ಹಲೋ, ನಮಸ್ತೆ, welcome to Flavours and Food Prints by Kolhapurada Kannadati. After long time ಇವತ್ತು ಒಂದು ಹೊಸ ರೆಸಿಪಿ ತೊಗೊಂಬಂದೇನಿ. ಅದೇನಂದ್ರೆ ಮಂಗಳೂರು ಬನ್ಸ್. ಸೊ ಈ ಮಂಗಳೂರು ಬನ್ಸ್ ಭಾಳ ಟೇಸ್ಟಿ ಇರ್ತಾವೆ ತಿನ್ ತಿನ್ನಾಕ. Breakfast, lunch, dinner, snacks any time ನೀವು ಈ ಈ ರೆಸಿಪಿನ ಮಾಡ್ಕೊಳ್ಬೋದು. ಸೊ ಈ ರೆಸಿಪಿ ಮಾಡೋಕೆ ನಾನಿಲ್ಲೇ ಏಳರಿಂದ ಎಂಟು ಹಣ್ಣಾಗಿರುವಂಥವು, ಚಲೋ ಹಣ್ಣಾಗಿರುವಂಥವು ಬಾಳೆಹಣ್ಣನ್ನು ತೊಗೊಳಕತ್ತೇನೆ. ಸೊ ಇಲ್ಲಿ ನಾನು ನೋಡ್ರಿ ಆಲ್ಮೋಸ್ಟ್ ಎಂಟು ಹಣ್ಣನ್ನು ತೊಗೊಂಡೇನಿ, ಫುಲ್ ಬಾಳೆಹಣ್ಣು ಹಣ್ಣಾಗಿರುವಂಥವು. ಸೊ ಈ ರೆಸಿಪಿ ನಾನು ಹೇಳ್ತೀನಿ, ಈ ರೆಸಿಪಿ ರೆಸಿಪಿ ನನ್ನ ರಾಖಿ ಬ್ರದರ್ ಮಾಡಾಕತ್ತಾನ. ಸೊ ಅವ್ರ ಹೆಸರು ನಾನು ನನ್ನ ಇನ್ನೊಂದು ಸತ ಅವ್ರು ಏನಾದರೂ ರೆಸಿಪಿ ಮಾಡಿದಾಗ ಹೇಳ್ತೇನೆ. ಆ್ಯಕ್ಚುಲಿ ಇವರು ಶೆಫ್ನು, ಪ್ರೊಫೆಷ್ನಲಿ ಶೆಫ್ನು ಇರೋದ. ಬಟ್ ಇವತ್ತು ನಮ್ಮ ಮನೆ ಒಳಗೆ ಯಾಕೆ ಯಾಕಂದ್ರೆ ನಾವು ಈಗ ರೀಸೆಂಟ್ಲಿ ಮನೆ ಶಿಫ್ಟ್ ಮಾಡೇವಲ್ಲ, ಸೊ ಆ ಥರ ಹಿಂಗೇನು ಎಲ್ಲನೂ ಹಿಂಗೆ ಐಟಮ್ಸ್ ಏನೂ ಅರೇಂಜ್ಮೆಂಟ್ ಇರಲಿಲ್ಲ. ಸೊ ಹಂಗನ ಒಂದು ಸ್ವಲ್ಪ ಸ್ಪೇಸ್ನ ಒಂದು ಸ್ವಲ್ಪ ಸೈಡ್ ಮಾಡಿಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಏನಾತಂದ್ರೆ ಫಸ್ಟ್ ನಾನು ಎಂಟು ಬಾಳೆಹಣ್ಣು ತೊಗೊಂಡ್ವಿ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ವಿ. ಸಕ್ಕರೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ವಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ವಿ. ಉಪ್ಪು ಆಮೇಲೆ ಇವಾಗ ನೋಡ್ರಿ ಜೀರಿಗೆ, ಜೀರಿಗೆ ಮಸ್ತ್ ಬಾಯಿ ತುಂಬ ಬರುವಂಗೆ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೊಳ್ಳೋದ. ಇದನ್ನೆಲ್ಲ ಹಾಕೊ ಜೀರಿಗೆ, ಉಪ್ಪು, ಸಕ್ಕರೆ ಇಷ್ಟು ಹಾಕ್ಕೊಂಡು ಮತ್ತೊಂದು ಸಾರಿ ಚಲೋ ತಂಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಂಗಿಲ್ಲೇ ಪಾವ್ ಭಾಜಿ ಮಾಡ್ತಾರಲ್ಲ ಸ್ಮ್ಯಾಶರ್ ಮಾಡೋದು ಮಾಡ್ತೇವಲ್ಲ ನಾವು, ಅದು ಮಾಡ್ಬೇಕಾದ್ರೆ ಯೂಸ್ ಮಾಡ್ತೇವಲ್ಲ, ಅದನ್ನು ಸಿಗಲಿಲ್ಲ. ಸಾಮಾನೆಲ್ಲ ಎಲ್ಲ ಕಡೆ ಮಿಕ್ಸ್ ಆಗಿಬಿಟ್ಟವ. ಸೊ ಇದು ಇದು ಸಿಕ್ತಂಥೇಳಿ ನಾವು ಇದ್ರಲ್ಲೇನ ಮಾಡಾಕತ್ತೇವಿ. ಇವಾಗ ಒಂದು ಸ್ವಲ್ಪ ಇದಕ್ಕೆ baking powder one spoon, one full spoon ಅಥವಾ ಒನ್ ಆ್ಯಂಡ್ ಹಾಫ್ ಅಷ್ಟು ಹಾಕಿದ್ರೆ ಸಾಕಾಗ್ತೈತಿ. ಸೊ ಇಲ್ಲಿ ನೋಡ್ರಿ ಇಷ್ಟು ಹಾಕ್ಕೊಂಡು ಇದನ್ನು ಮತ್ತೆ ಚಲೋ ತಂಗಿ ಆದಷ್ಟು ಇದನ್ನ ಚಲೋ ತಂಗಿ ಎಷ್ಟು ನಾವು ಈಗ ಕಲಿಸ್ಕೊಳ್ತೀವಿ, ಸ್ಮ್ಯಾಶ್ ಮಾಡ್ಕೊಳ್ತೀವಲ್ಲ ಅಷ್ಟು ಚಲೋ ಆಗ್ತೈತಿ. ಸೊ ಇದಕ್ಕೆ ನಾವಿಲ್ಲಿ ಹಿಟ್ಟನ್ನು, ಸಾರಿ ಹಿಟ್ಟಂತೇನೆ, ಇದೇನ ಮೊಸರು ಮೊಸರು ಯೂಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಇದು ಫುಲ್ ಒಂದು ಕಪ್ ಹಾಕ್ಕೊಂಬಿಡೋಣ. ಇದು ಒಂದು ಕಪ್ಪಕ್ಕಿಂತ ಸ್ವಲ್ಪ ಕಡಿಮೆ ಇತ್ತು. ಸೊ ಈಗ ಮ್ಯಾಲಿಂದ ಇನ್ನೂ ಸ್ವಲ್ಪ ಹಾಕ್ಕೊಂಬಿಡ್ತಾನೆ ನೋಡ್ರಿ. ಸೊ ಮೊಸರು ಹಾಕ್ಕೊಂಡಾದ್ಮೇಲೆ ಮತ್ತೆ ಚಲೋ ತಂಗೆ ಮ್ಯಾಶ್ ಮಾಡ್ಕೊಳ್ಳೋದು. ಇದು ಎಷ್ಟು ಮಿಕ್ಸ್ ಚಲೋ ತಂಗಿ ಆಗ್ತೈತಲ್ಲ ಅಷ್ಟು ಹಿಟ್ಟಿನ ಹದ ಚಲೋ ಬರ್ತೈತಿ. ಹಿಟ್ಟಿನ ಹದ ಚಲೋ ಬಂತಂದ್ರೆ ಬನ್ನ ಮಸ್ತ್ ಉಬ್ಬಿತಾವ, ಆಮೇಲೆ ಒಳಗೆ ಸ್ಪಾಂಜಿ ಸ್ಪಾಂಜಿ ಆಗ್ಬಿಡ್ತೈತಿ. ಇಲ್ಲಿ ನೋಡ್ರಿ, ಇದಕ್ಕೆ ನಾವು ಇವಾಗ ಮೈದಾ ಸೇರಿಸ್ಕೊಳಕತ್ತೀವಿ. ಸೊ ಮೈದಾ ಹಾಕ್ಕೊಂಡು, ಮೈದಾ ಎಷ್ಟು ಟೂ ಆ್ಯಂಡ್ ಹಾಫ್ ವಾಟಿ ನಾವು ತೊಗೊಂಡೇವಿ. ಸಕ್ಕರೆ ಮೊಸರು ಎಲ್ಲ ಎತ್ತರಿಂದ ತೊಗೊಂಡೇವಲ್ಲ ಅದರಿಂದನ ಎರಡೂವರೆ ಕಪ್ಪಷ್ಟು ನಾವು ಮೈದಾ ತೊಗೊಂಡೇವಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಏನಾದರೂ ತೆಳುವು ಅದು ಹಿಂಗೆ ಅನ್ಸಾಕತ್ತಂದ್ರೆ ನಾವು ಇನ್ನೂ ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಮೈದಾ ಹಾಕೊಂಡಾದ್ಮೇಲೆ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮದು ಸ್ಮ್ಯಾಶರ್ ಪಾವ್ ಭಾಜಿ ಇದ್ದದ್ದು ಮಾಡ್ತೇವಲ್ಲ ಆ ರೀತಿ ಸಿಗಲಿಲ್ಲ ಅಂತಲೇ ಬನಾನಾದು ಚಂಕ್ಸ್ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲೇ ಇದ್ದು, ಬಟ್ ಹಿಟ್ಟು ಮಾತ್ರ ಚಲೋ ತಂಗೆ ಇದಾಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ನ ನಾವು ಎಷ್ಟೊತ್ತಿದ್ನ ನಾವು ಒಂದು ರೆಸ್ಟ್ ಮಾಡೋಕೆ ಬಿಡ್ತೀವಲ್ಲ ಅಷ್ಟು ನಮ್ಮ ಬನ್ಸ ಚಲೋ ಆಗ್ತಾವೆ. ನಾನು ಒನ್ ಅವರ್ ಅದನ್ನ ರೆಸ್ಟ್ ಮಾಡೋಕೆ ಬಿಟ್ಟಿದ್ವಿ ಹಿಟ್ಟು. ಅದಾದಮೇಲೆ ಒನ್ ಅವರ್ ರೆಸ್ಟ್ ಮಾಡಿ ಆದಮೇಲೆ ಈ ರೀತಿ ಇದನ್ನ ಒಂದು ಸ್ವಲ್ಪ ದಪ್ಪ ದಪ್ಪ ಲಟ್ಟಿಸ್ಕೊಳ್ಳೋದು. ಭಾಳ ದಪ್ಪನೂ ಅಲ್ಲ, ಭಾಳ ತೆಳುವನೂ ಅಲ್ಲ, ಸ್ವಲ್ಪ ದಪ್ಪನೇ ಇರ್ಬೇಕು. ಅಂದ್ರೆ ನಮ್ಮ ಎರಡು ಪೂರಿ ಕೂಡಿಸಿ ಎಷ್ಟು ನಾವು ಹಿಟ್ಟು ತೊಗೊಳ್ತೀವಲ್ಲ ಅಷ್ಟು. ನೋಡ್ರಿ, ದಪ್ಪಗೆ ಕರ್ಕೊಂಡು ಮಾಡ್ಕೊಂಡು ಲಟ್ಟಿಸ್ಕೊಂಡು ಈ ರೀತಿ ಎಣ್ಣೆಗೆ ಕರ್ಕೊಂಡು ಬಂದ್ರೆ ನಮ್ದು Mangalore bun ready to eat. ಇಷ್ಟು ಟೇಸ್ಟಿ ಇರ್ತಾವಲ್ಲ. ನಾನು ನಾನು ಆ್ಯಕ್ಚುಲಿ ಬೆಂಗಳೂರು ಬನ್ ತಿಂದಿದ್ದು ಫಸ್ಟ್ ಟೈಮ, ನಂಗೆ ಬಹಳ ಸೇರಿತ್ತು. ಅವಾಗಿಂದ ಈ ರೆಸಿಪಿ ನಾನು ರಿಪೀಟೆಡ್ಲಿ ನಾನು ಮಾಡ್ಕೊಳಕತ್ತೇನೆ ಮನ್ಯಾಗ. ಫುಲ್ ಉಬ್ಬಿದ್ದು ಪ್ಲಫಿ ಪ್ಲಫಿ, ಆಮೇಲೆ ಸ್ಪಾಂಜಿ, ಭಾಳ ಟೇಸ್ಟಿನೂ ಇರ್ತಾವೆ. Please do try. ಆಮೇಲೆ ಟೇಸ್ಟಿ ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿರಿ ಶ್ಯೂರ್. ಭಾಳ ಮಸ್ತ್ ಆಕೈತಿ, ಬಿಲೀವ್ ಮೀ. ಒಂದ್ಸತ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡ್ರಿ. ಒಳಗೆ ಫುಲ್ ನಿಮ್ಗೆ ಈ ರೀತಿ ಜಾಲಿ ಜಾಲಿ ಸ್ಪಾಂಜಿ ಸ್ಪಾಂಜಿ ಈ ರೀತಿ ಬರ್ತೈತಿ. ನಾ ಎಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಈ ಶಾರ್ಟ್ ತೊಗೊಳಕತ್ತೀನಿ, ನಾನು ಮೊದಲೇ ತೊಗೊಳ್ಬೇಕಿತ್ತು. ಮಸ್ತ್ ಆಗಿತ್ತು. ಸೊ ಇಷ್ಟೇ ಇವತ್ತಿನ ಮಂಗಳೂರು ಬನ್ ರೆಸಿಪಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಮಟ್ಟ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ನು ಮಾಡಿರಿ. Tada, thank you, bye bye, have a good day.